ಈಗ ಯಜಮಾನ್ರು ಕೂಡ ಹೊರಗೆ ಹೋಗಿದ್ದಾರೆ, ಈಗ ಏನಾದರೂ ಮಾಡಬೇಕು. ನಿಮ್ಮ ಹತ್ರ ಒಂದು ವಿಚಾರದ ಬಗ್ಗೆ ನಾನು ಮಾತಾಡಬೇಕಾಗಿತ್ತು. ಏನಪ್ಪ ಅಂದರೆ, ನೀವು ಯಾಕೆ ವಿಭೂತಿ ಹಣೆ ಮೇಲೆ ಹಚ್ತೀರಿ ಅಂತೇಳಿ ಕೇಳಿದ್ದಾರೆ. ವಿಭೂತಿ ಹಚ್ತೀರಿ ಅಂದರೆ ನೀವು ಉತ್ತರ ಕರ್ನಾಟಕ ಸೈಡು. ನೋಡಿ, ಬಜ್ಜಿ ರೆಡಿಯಾಗಿದೆ. ಇಲ್ಲಿ ಗ್ರೀನ್ ಚಟ್ನಿ, ಈರುಳ್ಳಿ ನೋಡಿ ಆವಾಗಲೇ ಕಟ್ ಮಾಡ್ತಾ ಇದ್ನೆಲ್ಲ, ಇಲ್ಲಿ ಇಟ್ಟಿದ್ದೀನಿ ನೋಡಿ. ಸೂಪರಾಗಿದೆ ಮಾತ್ರ. ಒಳಗಡೆ ಮೇಲ್ಗಡೆ ಕೇಳಿಸ್ತಿರ್ಬೋದಲ್ಲ, ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಹಾಕ್ತೀನಿ ಎರಡು ಚಾನಲಲ್ಲಿ. ನಾನು ಮಾಡಿರೋಂಥ ಬಜ್ಜಿ ಇಷ್ಟೇ ನೋಡಿ. ಚಿಕ್ಕ ಬೌಲಲ್ಲಿ ನೆನೆ ಇಟ್ಟಿದ್ನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ಇಷ್ಟೇ. ಫ್ರೆಂಡ್ಸ ನೋಡಿ, ಇಲ್ಲಿ ನಾನು ಮಧ್ಯಾಹ್ನ ಡ್ರಾಯಿಂಗ್ ಮಾಡತ್ತಿದ್ನೆಲ್ಲ, ಆವಾಗ ಮಾಡಲಿಕ್ಕಾಗಲಿಲ್ಲ, ಮಾರ್ಕ್ ಮಾತ್ರ ಹಾಕಿ ಬಿಟ್ಟೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೇನೆ. ಈ ಥರ ಮಾಡಿದ್ದೀನಿ ನೋಡಿ ನಾನು ಡ್ರಾಯಿಂಗ್ ನಮ್ಮ ಶ್ರೇಯಮ್ಮನಿಗೆ. ಅದು ಎದಕ್ಕೋ ಬೇಕಂತೆ ಗೊತ್ತಿಲ್ಲ. ಈ ಥರ ಹೇಗಾಗಿದೆ ನನ್ನ ಡ್ರಾಯಿಂಗ್ ಅಂತೇಳಿ ಕಮೆಂಟ್ ಮಾಡಿ ಹೇಳಿ please. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಟೈಮ್ ಬೆಳಗ್ಗೆ ಎಷ್ಟಾಗೈತೆ ಶ್ರೇಯ? ನೋಡಿ, 8:45 ಬೆಳಗ್ಗೆ. ಕತ್ಲೆ ಇದೆ ಇನ್ನು. ಯಾಕೆ ಆಗುತ್ತಾ ಫ್ರೆಂಡ್ಸ್? ನೋಡಿ, ಲೈಟ್ ತೆಗೆದ್ರೆ ಕತ್ಲೆ ಆಗುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇದೆ ನಮ್ಮಲ್ಲೀಗ. ಈಗ ಸ್ನಾನ ಎಲ್ಲ ಆಯಿತು, ತೋರಿಸ್ತೀನಿ ಬನ್ನಿ ನಿಮಗೆ. ಶ್ರೇಯಮ್ಮ ಕೂಡ ಇವತ್ತು ಕಾಲೇಜ್ಗೆ ಹೋಗಿಲ್ಲ, ಮನೆಯಲ್ಲಿದ್ದಾಳೆ, ರಜೆ ಇದೆ, ಮಳೆ ಇದೆ ಅಂತ ಹೇಳಿ. ನೋಡಿ ಯಪ್ಪ ಮಳೆ ತೋರಿಸ್ತೇನೆ ನಿಮಗೂ ಕೂಡ. ಸಿಕ್ಕಾಪಟ್ಟೆ ಮಳೆ ಇದೆ ನೋಡಿ, ಯಾವ ಥರ ನೀರು ಹರಿತಾ ಇದೆ. ಮಳೆ ಫುಲ್ ಇದೆ ಫ್ರೆಂಡ್ಸ್. ಅಲ್ಲಂತೂ ನೋಡಿ ಫುಲ್ ಬರ್ತಾ ಇದೆ ನೀರು. ಮಳೆ ಅಂದರೆ ಮಳೆನೇ ಅಲ್ಲ, ಫುಲ್ ಅಷ್ಟು ಮಳೆ ಇದೆ ಇವತ್ತು ನೋಡಿ. ಫ್ರೆಂಡ್ಸ್, ಶ್ರೇಯಾ ಇಲ್ಲಿ ಓದ್ಕೊಂತ ಕೂತಾಳೆ ನೋಡಿ. ಬೆಳಗ್ಗೆ ಮಳೆ ಬರೋದ್ರಿಂದ ಎಲ್ಲ ಕಿಟಕಿ ಎಲ್ಲ ಬಾಗಿಲುಗಳೆಲ್ಲ ಪ್ಯಾಕ್ ಮಾಡಿ, ಇಲ್ಲಿ ಕಿಟಕಿ ಓಪನ್ ಇತ್ತು ಇಷ್ಟೋ ತನಕ, ಮಳೆ ಹನಿ ಸಿಡಿಲಿಕ್ಕಾಯ್ತು, ಕ್ಲೋಸ್ ಮಾಡಿದ್ರು. ಶ್ರೇಯಮ್ಮ ಬೆಳಗ್ಗೆ ಅಭ್ಯಾಸ ಮಾಡ್ತಾ ಇದ್ದಾಳೆ. ರಜೆ ಯಾಕಮ್ಮ ಇವತ್ತು ಶಾಲೆಗೆ? ನೋಡಿ, ಇವತ್ತು ಸೋಮವಾರ ಈದ್ ಮಿಲಾದ್ ಇರೋದ್ರಿಂದ ಇವತ್ತು ರಜೆ ಇದೆ ಅವಳಿಗೆ. ರಜೆ ಕೊಟ್ಟಿದ್ದಾರಲ್ಲ, ಮನೆಯಲ್ಲಿದ್ದಾಳೆ ಫ್ರೆಂಡ್ಸ್. ನಾನೀಗ ಇಲ್ಲಿ ಕೂಡ ಲೈಟ್ ಹಾಕಬೇಕು ಫ್ರೆಂಡ್ಸ. ನಾನೀಗ ಬೆಳಗ್ಗೆ ಯಜಮಾನ್ರಿಗೆ ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ, ಶುಂಠಿ ಚಹಾ ಮಾಡಿಕೊಟ್ಟೆ, ಕುಡಿದು ಹೋಗಿದ್ದಾರೆ. ಈಗ ನಾನು ಸ್ವಲ್ಪ ಚಹಾ ಇಟ್ಕೋತೇನೆ, ಚಹಾ ಏನು ಮಾಡಬೇಕಷ್ಟೇ.
ನೋಡಿ, ಇಲ್ಲಿ ಚಹಾ ಕೂಡ ಇಟ್ಟೆ ಫ್ರೆಂಡ್ಸ್. ಅಷ್ಟರಲ್ಲಿ ಈಗ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಸ್ವಲ್ಪ ಅನ್ನ ಕೂಡ ಇದೆ ರಾತ್ರಿದು ಅನ್ನ. ಫ್ರೆಂಡ್ಸ್, ಬೆಳಗ್ಗೆ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿ ಬಂದು ಹೊರಗೆ ಹೋಗಿದಾರಲ್ಲ, ಮಾಂಕಾಳಿದ ಗಂಧ ನೋಡಿ, ಅದನ್ನು ಕೂಡ ಸ್ವಲ್ಪ ಹಚ್ಕೋತೇನೆ. ಹೂವಂತೂ ಹಾಕ್ಕೊಂಡಿದ್ದೇನೆ, ಈಗ ಹೂ ಹಾಕ್ಕೊಂಡಿದ್ದೇನೆ ಫ್ರೆಂಡ್ಸ. ಏನಾದರೂ ರೆಸಿಪಿ ಮಾಡಬೇಕೀಗ. ಪ್ಲೀಸ್ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಫ್ರೆಂಡ್ಸ್, ಈಗ ಯಜಮಾನ್ರು ಕೂಡ ಹೊರಗೆ ಹೋಗಿದ್ದಾರೆ, ಈಗ ಏನಾದರೂ ಮಾಡಬೇಕು. ನಿಮ್ಮ ಹತ್ರ ಒಂದು ವಿಚಾರದ ಬಗ್ಗೆ ನಾನು ಮಾತಾಡಬೇಕಾಗಿತ್ತು. ಏನಪ್ಪ ಅಂದರೆ, ನೀವು ಯಾಕೆ ವಿಭೂತಿ ಹಣೆ ಮೇಲೆ ಹಚ್ತೀರಿ ಅಂತೇಳಿ ಕೇಳಿದ್ದಾರೆ. ವಿಭೂತಿ ಹಚ್ತೀರಿ ಅಂದರೆ ನೀವು ಉತ್ತರ ಕರ್ನಾಟಕ ಸೈಡು ವಿಭೂತಿ ಹಚ್ಚೋದು ಜಂಗಮ್ರು ಅಷ್ಟೇ ಅಲ್ಲ, ಎಲ್ಲರೂ ಹಚ್ತಾರೆ ವಿಭೂತಿ, ಎಲ್ಲರೂ ಹಚ್ತಾರೆ. ಅಷ್ಟು ಮಂದಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ, ಪ್ರತಿಯೊಬ್ಬರು ಹಚ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಕೂಡಲೇ ಒಬ್ಬೊಬ್ರು ಹಚ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ತಿಕ್ಕೊಂಡು ಮುಖ ತೊಳ್ಕೊಂಡು ಕೂಡಲೇ ವಿಭೂತಿ ಹಣೆ ಮೇಲೆ ಕುಂಕುಮ ಎಲ್ಲ ಹಚ್ಕೋತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡೇ ವಿಭೂತಿ ಹಚ್ತಾರೆ. ಅದು ವಿಭೂತಿ ಕೂಡ ಹಚ್ತಾರೆ. ಯಾಕೆ ಅಂತಂದರೆ ಆ ವಿಭೂತಿದು ಒಂದು ಮಹತ್ವ ಅಂತಿದೆ. ನಾವು ನಮಗೆ ಕೇಳಿದ್ದಾರೆ ನೀವು ಜಂಗಮ್ರಂತಂಥೇಳಿ. ಜಂಗಮ್ರಲ್ಲ, ನಾವು ಹಿಂದೂಗಳು. ಜಂಗಮ್ರಂತ ಅಲ್ಲ. ಜಂಗಮ್ರಂದರೆ ಉತ್ತರ ಕರ್ನಾಟಕ ಸೈಡು ದೇವಸ್ಥಾನದಲ್ಲಿ ಪೂಜೆ ಮಾಡುವವರಿಗೆ ಜಂಗಮ್ರಂತ ಕರೀತಾರೆ. ಕರಾವಳಿ ಸೈಡೆಲ್ಲ ಭಟ್ರು ಅಂತೇಳಿ ಮಾಡ್ತಾರೆ ದೇವಸ್ಥಾನದಲ್ಲಿ ಅರ್ಚನೆ. ಉತ್ತರ ಕರ್ನಾಟಕ ಸೈಡ್ ಹಾಗಲ್ಲ. ಉತ್ತರ ಕರ್ನಾಟಕ ಸೈಡು ಜಂಗಮ್ರು ಅಂದರೆ ಐಗಳು ಅಂತ ಕರಿತೀವಿ ನಾವು. ಇಲ್ಲ ಅಂದರೆ ಅವರಿಗೆ ಜಂಗಮ್ರು ಅಂದರೆ ಅವರು ಪೂಜೆ ಮಾಡುವಂಥ ಅರ್ಚಕರು ಅಂತಾರೆ. ನಮ್ಮ ಕಡೆ ಅವರಿಗೆ ಸ್ವಾಮಿಗಳು ಅಂತ ಕರಿತೀವಿ ನಾವು, ಸ್ವಾಮೀಜಿಯವರು ಅಂಥೇಳಿ. ಹಾಗೆ ನಾವು ಜಂಗಮ್ರಲ್ಲ, ನಾವು ಹಿಂದೂಗಳೇ. ಹಿಂದೂಗಳು ಆಗಲಿ ಎಲ್ಲರೂ ಪ್ರತಿಯೊಬ್ಬರು ನಮ್ಮಲ್ಲಿ ವಿಭೂತಿ ಹಚ್ತಾರೆ. ವಿಭೂತಿಗೊಂದು ಮಹತ್ವ ಕೂಡ ಇದೆ. ವಿಭೂತಿ ಹಣೆ ಮೇಲೆ ಮೂರು ಬಟ್ಟು ಯಾಕೆ ಹಚ್ತಾರೆ ಅಂಥೇಳಿ ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೈಡ್ನವರಿಗೆಲ್ಲ ಗೊತ್ತೇ ಇರುತ್ತೆ ಇದು, ನಾನು ಹೇಳೋದೇನು ಬೇಕಾಗಿಲ್ಲ. ಒಂದು ಬೆರಳು ಅಂದರೆ ಮೂರು ನೋಡಿ, ಮೂರು ಲೈನ್ ಇದೆಯಲ್ಲ ವಿಭೂತಿದು, ಅದರದ್ದು ಮಹತ್ವ ಏನಂತಂದರೆ, ಮೂರು ಬೆರಳಲ್ಲಿ ಒಂದು ಬೆರಳು ಹೆಂಡತಿದು, ಒಂದು ಬೆರಳು ಗಂಡಂದು, ಒಂದು ಬೆರಳು ಶಿವಂದು ಅಂಥೇಳಿ ನಮಗೆ ನಮ್ಮ ಅಜ್ಜಿಯರೆಲ್ಲ ಹೇಳ್ತಿದ್ರು. ಅದು ಮಾತ್ರ ಗೊತ್ತಿದೆ, ಬೇರೆದು ನನಗೆ ಗೊತ್ತಿಲ್ಲ. ಇಷ್ಟು ಗೊತ್ತಿರೋದ್ರಿಂದ ನಾನು ನಿಮಗೆ ಹೇಳಿದ್ದೀನಿ. ಅದಕ್ಕೆ ಹೇಳಿದೆ, ಎರಡು ಓವರ್ ಏನು ಮಾಡ್ತಾರೆ, ಎರಡೇ ಎರಡು ಬಟ್ಟು ಹಚ್ತಾರೆ. ಎರಡು ಬಟ್ಟು ಹಚ್ಚಿ ಈ ಬತ್ತಿ ಹಚ್ಚಬಾರ್ದಂತೆ. ಎರಡು ಬಟ್ಟೆ ಯಾವಾಗಲೂ ಈ ಬತ್ತಿ ಹಚ್ಚಬಾರ್ದು. ಹಚ್ಚಿದರೆ ಮೂರು ಬಟ್ಟು ಹಚ್ಚಬೇಕು, ಇಲ್ಲಾಂದ್ರೆ ಬಿಟ್ಟು ಬಿಡಬೇಕು. ನಮ್ಮ ಯಜಮಾನ್ರು ಏನು ಮಾಡ್ತಾರೆ, ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ವಿಭೂತಿ ಹಚ್ಚಲ್ಲ ಅವ್ರು. ಯಾಕಂದ್ರೆ ಹೊರಗಡೆ ಹೋಗ್ತಿರ್ತಾರಲ್ಲ ಕೆಲಸಕ್ಕೆ, ಉಡುಪಿ ಮಂಗಳೂರು ಸೈಡ್ ಯಾರೂ ಹಚ್ಚಲ್ಲ ಅಂಥೇಳಿ ಅವರು ಬೆಳಗ್ಗೆ ಬೇಗ ಹೋಗೋದ್ರಿಂದ ಹಚ್ಚಲ್ಲ. ಅವ್ರು ಏನು ಮಾಡ್ತಾರೆ, ವಿಭೂತಿ ತೊಗೊಂಡು ಇಲ್ಲಿ ಹಚ್ಚಿದ್ದೀನಿ ನೋಡಿ ಇಷ್ಟು ಹಚ್ಕೋತಾರೆ, ಮತ್ತು ಇಲ್ಲಿ ಕುತ್ತಿಗೆಯಲ್ಲಿ ಹಚ್ಚಿದಲ್ಲ ಇಷ್ಟು ಹಚ್ಕೊಂಡು ಹೊರಗೆ ಹೋಗ್ತಾರೆ ಬೆಳಗ್ಗಿನ ಟೈಮ್. ರಾತ್ರಿ ಟೈಮ್ ಹಾಗಲ್ಲ, ರಾತ್ರಿ ಟೈಮ್ ಹಚ್ಕೋತಾರೆ ಅವರು ವಿಭೂತಿ. ಸ್ನಾನ ಮಾಡ್ತಾರಲ್ಲ, ಬಂದ ತಕ್ಷಣ ಮೂರು ಬಟ್ಟೆ ವಿಭೂತಿ ಹಚ್ಕೊಂಡೇ ಅವರು ದೇವ್ರಿಗೆ ಸ್ವಾಮಿ ಅದೆಲ್ಲ ಮಾಡೋದು. ನಮ್ಮ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಆದ ತಕ್ಷಣ ವಿಭೂತಿ ಹಚ್ತೇವೆ. ಮತ್ತು ಸಾಯಂಕಾಲ ದೇವರಿಗೆ ದೀಪ ಹಚ್ತಿರ್ತೀವಿ ನೋಡಿ, ಆ ಟೈಮಲ್ಲಿ ಕೂಡ ನಾವು ವಿಭೂತಿ ಹಚ್ತೇವೆ. ವಿಭೂತಿ ಉತ್ತರ ಕರ್ನಾಟಕದ ಮಂದಿಗೆ ಅಂದರೆ ಎಷ್ಟು ಇದು ಗೊತ್ತಾ ರೀ, ವಿಭೂತಿ ಹಚ್ಚಲೇಬೇಕು. ಹಚ್ಚಲೇಬೇಕು ಅನ್ನೋಕ್ಕಿಂತ ಅದು ಮನೆಯಲ್ಲಿ ಮಾಡಿರುವಂಥ ಪದ್ಧತಿಗಳಿರ್ತವೆ. ನಾವು ಹಚ್ಚೋದು ನಮಗೆ ರೂಢಿ ಇದೆ. ನನಗೆ ಒಂದು ಎರಡು ಸತಿಯೂ ಮೆಸೇಜ್ ಬಂದಿತ್ತು ಕಮೆಂಟಲ್ಲಿ, ನೀವು ಯಾಕೆ ವಿಭೂತಿ ಹಚ್ತೀರಿ, ನೀವು ಜಂಗಮ್ರ ಲಿಂಗಾಯತರ ಅಂತೇಳಿ. ಲಿಂಗಾಯತರಲ್ಲ ಜಂಗಮ್ರಲ್ಲ, ನಾವು ಹಿಂದೂಗಳು. ಹಿಂದೂ ಇರೋದ್ರಿಂದ ಹಿಂದೂನೇ ಅಂತಲ್ಲ, ಎಲ್ಲರೂ ಹಚ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಅಂತ ಎಲ್ಲ ಮಕ್ಳಿಗೆ ನಾವು ಹಚ್ತಾನೆ ಬಂದೀವಿ. ಮಕ್ಕಳು ಹಚ್ಕೋತಾರೆ, ದೊಡ್ಡವರು ಹಚ್ಕೋತಾರೆ, ಎಲ್ಲರೂ ಹಚ್ತೀವಿ ನಾವು. ಮತ್ತು ಇನ್ನೊಂದು ಏನು ಗೊತ್ತಾ, ಉತ್ತರ ಕರ್ನಾಟಕ ಮಂದಿ ಮಧ್ಯಾಹ್ನ ಕೂಡ ಅಂದರೆ ಊಟ ಮಾಡ್ಲಿಕ್ಕೆ ಬರ್ತೀವಿ ನೋಡಿ ಮಧ್ಯಾಹ್ನ ಟೈಮಲ್ಲಿ, ಅವಾಗ ಕೂಡ ಕೈಕಾಲು ಮುಖ ತೊಳ್ಕೊಂಡು ಈ ವಿಭೂತಿ ಹಚ್ಕೊಂಡೇ ಊಟಕ್ಕೆ ಕೂತ್ಕೊಳ್ತಾರೆ. ಅದು ಈಗೂ ಪದ್ಧತಿ ಇದೆ. ಆದರೆ ಎಲ್ಲರ ಮನೆಯಲ್ಲಿ ಆ ಥರ ಇಲ್ಲ. ಆದರೆ ಒಬ್ಬೊವ್ರ ಮನೆಯಲ್ಲಿ ಹಳೆ ಪದ್ಧತಿನ ಬಿಟ್ಟಿಲ್ಲ. ಈ ವಿಭೂತಿ ಮಹತ್ವ ಎಷ್ಟಿದೆ ಫ್ರೆಂಡ್ಸ. ಒಂದು ಬಟ್ಟು ಗಂಡಂದು, ಒಂದು ಬಟ್ಟು ಹೆಂಡತಿದು, ಒಂದು ಬಟ್ಟು ಶಿವಂದು. ಅಂದರೆ ಮಿಡ್ಲಲ್ಲಿರೋದು ಶಿವನ್ ಬಟ್ಟಂತೆ ಮಧ್ಯದ್ದು. ಒಂದು ಬಟ್ಟು ಮೇಲ್ಗಡೆದು ಅಥವಾ ಗಂಡಂದು, ಅದು ಅಷ್ಟು ಗೊತ್ತಿಲ್ಲ, ಮೇಲ್ಗಡೆದು ಕೆಳಗಡೆದು ನನಗೆ ಅಷ್ಟು ಗೊತ್ತಿಲ್ಲ. ಅದಕ್ಕಾಗಿ ಫ್ರೆಂಡ್ಸ ಇಷ್ಟಿದೆ ವಿಭೂತಿ ಮಹತ್ವ. ನನಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ, ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ವಿಭೂತಿ ನಾವು ಹಚ್ಚೇ ಹಚ್ತೇವೆ ಬೆಳಗ್ಗೆ. ಮತ್ತು ಇನ್ನೊಂದೇನು ಗೊತ್ತಾ, ನಾವು ದೇವರಿಗೆ ಕೂಡ ಡೈಲಿ ವಿಭೂತಿ ಕುಂಕುಮ ಇಡ್ತೇವೆ ನಾವು ದೇವರಿಗೆ. ನಾನು ಬಿಟ್ಟಿಲ್ಲ, ನಮ್ಮ ಉಡುಪಿ ಸೈಡ್ ಬಂದರೂ ಸಹ ನಮ್ಮದು ಪದ್ಧತಿ ಏನಿದೆ ಅದನ್ನು ನಾನು ಮಾಡ್ತಾನೆ ಬಂದಿದ್ದೀನಿ, ಮುಂದೆ ಆದ್ರೂ ಮಾಡ್ತೇನೆ ಫ್ರೆಂಡ್ಸ. ಈಗ ಇಲ್ಲಿ ಚಹಾ ಕುದೀತಾ ಇದೆ, ಚಹಾಕ್ಕೆ ಹಾಲು ಹಾಕ್ತೇನೆ ಈಗ ಮೊದಲಿಗೆ. ಮಳೆ ಅಂತೂ ಫುಲ್ ಇದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಇದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಏನಾದರೂ ರೆಸಿಪಿ ಒಂದು ಮಾಡಬೇಕು ನೋಡಿ. ಇಲ್ಲಿ ಹಾಲು ಕೂಡ ಕಟ್ ಮಾಡಿ ಹಾಕ್ತೇನೆ ಫ್ರೆಂಡ್ಸ. ಇವತ್ತೊಂದು ಐಡಿಯಾ ಮಾಡಿಕೊಂಡೆ, ಏನೇ ಮಾಡಬೇಕಾದ್ರೂ ಅಡುಗೆ ಮಾಡುವಾಗ ನಾನು ಅಲ್ಲಿ ಇಡಬೇಕಾಗ್ತಿತ್ತು, ಅದು ಬರೀ ಬ್ಯಾಕ್ ಬರುತ್ತೆ, ಫ್ರಂಟ್ ಬರೋದೇ ಇಲ್ಲ. ಯಾಕಂದರೆ ನಮ್ಮದು ಕಿಚನ್ ರೂಮ್ ಸ್ವಲ್ಪ ಸೈಡಿಗೆ ಇರೋದ್ರಿಂದ ಅದು ಬ್ಯಾಕ್ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕಾಗಿ ಇವತ್ತಿಲ್ಲಿ ಕಿಟಕಿಯಲ್ಲಿ ಇಟ್ಟಿದ್ದೇನೆ ನೋಡ್ಬೇಕಂಥೇಳಿ. ಇದು ಫ್ರಂಟ್ ಆನ್ ಮಾಡಬೇಕಾಗತ್ತೆ, ಬ್ಯಾಕ್ ಬರೋದಿಲ್ಲ. ಬ್ಯಾಕ್ ಅಂದರೆ ವಿಡಿಯೋ ಹೇಗೆ ಕಾಣುತ್ತೆ ಅಂತೇಳಿ ನೋಡ್ಲಿಕ್ಕೆ ಬರೋದಿಲ್ಲ. ಕಿಟಕಿ ಕ್ಲೋಸ್ ಮಾಡಿ ಕಿಟಕಿಯಲ್ಲಿ ಇಟ್ಟಿರೋದ್ರಿಂದ ನಾನು ಫ್ರಂಟೇ ಮಾಡಬೇಕಾಗತ್ತೆ. ನೋಡಿ, ಈ ಕಡೆ ಹಾಲು ಕಾಯಿಸ್ಲಿಕ್ಕಿಟ್ಟೆ, ಈ ಕಡೆಗೆ ಚಹಾ ಕುದೀತಾ ಇದೆ ಫ್ರೆಂಡ್ಸ, ಕುದೀಲಿ.
ಈಗ ಏನಾದರೂ ಒಂದು ರೆಸಿಪಿ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ಅದೇ ಒಂದು ದೊಡ್ಡ ಚಿಂತೆ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ನಾನು ಮನೆಯಲ್ಲಿರುವಂಥ ಪದಾರ್ಥದಿಂದನೇ ರೆಸಿಪಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇದ್ರದ್ದು ಇನ್ನೂ ಏನು ಬಂದಿಲ್ಲ ರೀ, ನಾವು ಏನು ಮಾಡಬೇಕು ಈಗ ಇದರಲ್ಲಿ. ಅದರಲ್ಲಿ ಯಜಮಾನ್ರಿಗೆ ಒಂದು ವಾರ ಆಯಿತು, ಒಂದು ವಾರ ಯಾಕೋ ಜಾಸ್ತಿ ದಿನನೇ ಆಯಿತು ಹುಷಾರಿಲ್ಲ ಅವರಿಗೆ. 2-3 ವಾರ ಹತ್ತಿರ ಬಂತ ಅಂತ ಹುಷಾರಿಲ್ಲ. ಹಾಗಾಗಿ ಆಸ್ಪತ್ರೆಗೆ ತೋರ್ಸ್ಕೊಂಬಂದೀವಿ, ಇಲ್ಲ ಅಂತಲ್ಲ, ತುಂಬ ಪ್ರೈವೇಟು ತೋರಿಸೀವಿ, ಗೌರ್ಮೆಂಟು ತೋರಿಸೀವಿ. ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಕೆಮ್ಮು ಹತ್ತಿಬಿಟ್ಟಿದೆ. ಏನಂಥೇಳಿ ಗೊತ್ತಾಗ್ತಾಯಿಲ್ಲ. ಅದಕ್ಕಾಗಿ ಈಗ ನಿನ್ನೆ ಕೂಡ ಮತ್ತೆ ನೋಡಿ, ನಿನ್ನೆ ಸಂಡೇ ಇದ್ದರೂ ಕೂಡ ಆಸ್ಪತ್ರೆಗೆ ಹೋಗಿ ಬಂದರು. ಹುಷಾರಿಲ್ಲ, ತೋರ್ಸ್ಕೊಂಬಂದರು, ಮತ್ತೆ ಹೋಗಿ ಮಲ್ಕೊಂಡ್ಬಿಟ್ರು. ಇವತ್ತೇ ಕೆಲ್ಸಕ್ಕೆ ಹೋಗಿದ್ದಾರೆ. ಅಂದರೆ ಇವತ್ತು ಹೋಗಲೇಬೇಕಿತ್ತು ಅವರು, ಬಿಡೋ ಹಾಗಿರಲಿಲ್ಲ. ಅಂದರೆ ಡ್ರೈವಿಂಗ್ ಹೋಗ್ತಾರಲ್ಲ, ಒಂದು ವಾರದಕ್ಕಿಂತ ಮುಂಚೆನೇ ಒಂದು ವಾರ ಅಲ್ಲ, ಜಾಸ್ತಿ ದಿನನೇ ಆಯಿತು ಅವರು ಡ್ರೈವಿಂಗ್ ಇವತ್ತಿಂದು. ಅಂದರೆ ಮುಂಚೆನೇ ಡ್ರೈವಿಂಗ್ ನಾವು ಹಿಡಿಬೇಕಾಗತ್ತೆ. ಡ್ರೈವಿಂಗ್ ಹೋಗೋ ಅಂದರೆ ಡ್ರೈವಿಂಗ್ ಬೇಗ ಬುಕ್ಕಿಂಗ್ ಮಾಡ್ಕೋತಾರಲ್ಲ ಆ ಥರ. ಅಂದರೆ ಇನ್ನೂ 3-4 ದಿನ ಇರುವಾಗಲೇ ಫೋನ್ ಮಾಡಿ ಹೇಳ್ತಾರೆ, ಇಂಥ ದಿನದಲ್ಲಿ ಇಂಥ ಟೈಮಿಗೆ ಹೋಗೋದಿದೆ ಅಂತೇಳಿ. ಅವರು ಹೇಳಿದರು ಇವತ್ತು ಏರ್ಪೋರ್ಟ್ಗೆ ಹೋಗೋದಿದೆ ಅಂತೇಳಿ. ಅವರಿಗೆ ಹೊಟ್ಟೆ ನೋವು ಸಿಕ್ಕಾಪಟ್ಟೆ, ಕೆಮ್ಮಿ ಕೆಮ್ಮಿ, ಆದರೂ ಇವತ್ತು ಹೋಗ್ಲಿಕ್ಕೆ ಬರ್ತಿರಲಿಲ್ಲ. ಮತ್ತು ಬೇರೆಯವ್ರನ್ನ ಕಳಿಸ್ತೀನಿ ಅಂದರೆ ಅದು ಗಾಡಿ ಡ್ರೈವಿಂಗ್ ಮಾಡೋಕೆ ಬೇರೆಯವರಿಗೆ ಸ್ವಲ್ಪ ಕಷ್ಟ. ಯಾಕಂದರೆ ಈಗ ಅದೇನೋ ಗೇರ್ ಇಲ್ಲದ ಗಾಡಿ ಅಂತೇನೋ ಹೇಳ್ತಾರೆ ನೋಡಿ, ಆ ಥರ ಇದೆ ಅದು. ನಮ್ಮ ಯಜಮಾನ್ರು ಹೋಗ್ತಾರಲ್ಲ ಆ ಥರದ ಗಾಡಿ, ನಮ್ಮ ಯಜಮಾನ್ರು ಎಲ್ಲ ಗಾಡಿ ಡ್ರೈವಿಂಗ್ ಮಾಡ್ತಾರೆ. ನಮ್ಮ ಅವ್ರ ದೋಸ್ತನ ಕಳಿಸ್ಬೇಕಂದ್ರೆ ಅವರಿಗೆ ನನಗೆ ಅದು ಬರಲ್ಲ ಅಂತಂದರು. ಅಂದರೆ ಓಲ್ಡ್ ಗಾಡಿ ಅಷ್ಟೇ ಹೊಡಿತೀನಿ ನಾನು, ಈಗ ಹೊಸ ಮಾಡಲ್ ಗಾಡಿ ಬಂದಿರೋದು ಡ್ರೈವಿಂಗ್ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳಿದರು. ಅದಕ್ಕಾಗಿ ಇವರೇ ಹೋಗಬೇಕಾಗಿ ಬಂತು ಫ್ರೆಂಡ್ಸ. ಹೋಗಿದ್ದಾರೆ, ಬೇಗ ಬರ್ತೇನೆ ಅಂತ ಹೇಳಿದ್ದಾರೆ, 10 ಗಂಟೆ ಒಳಗಡೆ. ಆಲ್ರೆಡಿ 9 ಗಂಟೆ ಕೂಡ ಆಗಿದೆ, ಈಗ 9 ಗಂಟೆ ಆಯಿತು. ಆಯಿತು ಫ್ರೆಂಡ್ಸ, ಈಗ ಚಹಾ ಕುಡಿತೀನಿ. ಚಹಾ ಕುಡಿದು ಬೆಳಗ್ಗೆ ಶುಂಠಿ ಚಹಾ ಕೂಡ ಮಾಡಿದ್ದೆ. ಶ್ರೇಯನಿಗೆ ಸ್ವಲ್ಪ ಕೆಮ್ಮಿದೆ, ಅವರ ಅಪ್ಪನಿಗೆ ಕೆಮ್ಮಿತ್ತು, ಶುಂಠಿ ಚಹಾ ಎಲ್ಲ ಮಾಡಿಕೊಟ್ಟಿದ್ದೀನಿ. ಈಗ ಸ್ವಲ್ಪ ನನಗೂ ಮತ್ತು ಶ್ರೇಯನಿಗೆ ಚಹಾ ಇಟ್ಟಿದ್ದೇನೆ, ಚಹಾ ಕುಡಿತೇನೆ. ಇವತ್ತು ಉಪವಾಸ ಇರೋದರಿಂದ ಅದಕ್ಕೆ ಚಹಾ ಕುಡಿತಾಯಿದ್ದೀನಿ ನೋಡಿ. ಸೋಮವಾರ ಆದಿತ್ಯವಾರ 2 ದಿನ ಉಪವಾಸ ಇರ್ತೇನೆ ಫ್ರೆಂಡ್ಸ್. ಈಗ ಚಹಾ ಕುಡಿದ್ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಮಳೆ ಕೂಡ ಸ್ವಲ್ಪ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ ಅಂದರೆ ಮತ್ತೆ ಬರ್ತಾನೆ ಇದೆ, ಆದರೆ ಅವಾಗಿನಷ್ಟು ಮಳೆ ಇಲ್ಲ. ಚಹಾ ಕುದೀತು. ಶ್ರೇಯ, ಚಹಾ ಕುಡಿತೀಯಾ?
ಹಾಕಿ ಕೊಡೋದಿದ್ರೆ ಹಾಕಿ ಕೊಡು.
ಹಾಕಿ ಕೊಡ್ತಿದ್ರೆ ಹಾಕಿ ಕೊಡು.
ಬೇಕಾ?
ಇಲ್ಲ.
ನೋಡಿ ಫ್ರೆಂಡ್ಸ್, ಹಾಕಿ ಕೊಡೋದಿದ್ರೆ ಹಾಕಿ ಕೊಡುವಂತೆ ಶ್ರೇಯಾ, ಇಲ್ಲಾಂದರೆ ಬೇಡಂತೆ. ಯಾಕಂದರೆ ಬೆಳಗ್ಗೆ ಒಂದು ಟೈಮ್ ಕುಡ್ದಿದ್ಲಲ್ಲ ಅವಳು, ಅದಕ್ಕೆ ಬಿಟ್ಟಿದ್ದೆ ಬೇಡ ಅಂತೇಳಿ. ಅವಳು ಶುಂಠಿ ಚಹಾ ಕುಡ್ದಿದ್ಲು. ಈಗ ಶುಂಠಿ ಚಹಾ ನಾನು ಕುಡಿದೆ ಫ್ರೆಂಡ್ಸ್, ಇಲ್ಲ ಅಂತಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಕುಡಿದೆ, ಅದು ಖಾರಲ್ಲ. ನಾನು ಕುಡಿತೇನೆ ಯಾವಾಗಲೂ ಸ್ವಲ್ಪ ಶುಂಠಿ ಚಹಾ ಜಾಸ್ತಿ ನಾನು ಕುಡಿಯೋದು. ಬೆಲ್ಲ ಹಾಕಿ ಶುಂಠಿ ಚಹಾ ಅಂದರೆ ತುಂಬ ಇಷ್ಟ. ಬಂದರು ನೋಡಿ, ಏನೋ ಮೇಲೆ ಕಡಿಸ್ತಾ, ಏನಮ್ಮ ಅದು? ಬೊಂಡ ಬೊಂಡ ವಡ ವಡ ತಿಂತಾ ಇದ್ದಾರೆ ಫ್ರೆಂಡ್ಸ್, ತಿನ್ನಲಿ. ಮಳೆ ಕಮ್ಮಿ ಆಗಿದೆ. ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ತೊಳೆದ್ಬಿಟ್ರೆ ಒಂದು ಕೆಲಸ ಆದಾಗೇನೆ ಅಲ್ವಾ. ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನೋಡಿ, ಸ್ಪೂನ್ ಇದರಲ್ಲೇ ಬಿಟ್ಟು ಹೋಗಿದ್ದೇನೆ ಫ್ರೆಂಡ್ಸ್, ಸುಡ್ತಾಯಿದೆ ಫ್ರೆಂಡ್ಸ್. ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಸ್ವಲ್ಪ ಉದ್ದಿನಬೇಳೆ ಹಿಟ್ಟು ತೊಗೊಂಡಿದ್ದೇನೆ. ಹಿಟ್ಟು ನೆನೆ ಇಟ್ಟಿದ್ದೆ ಸ್ವಲ್ಪ ಬೆಳಗ್ಗೆ, ನಿನ್ನೆ ನೈಟು ನೆನೆ ಇಟ್ಟಿದ್ನಿ. ಸ್ವಲ್ಪ ಒಂದು ಚಿಕ್ಕ ಬಾಲಲ್ಲಿ ನೆನೆ ಇಟ್ಟಿದ್ದೆ ಉದ್ದಿನ ಬಜ್ಜಿ ಮಾಡ್ಬೇಕಂಥೇಳಿ. ಈಗ ಬೆಳಗ್ಗೆ ರುಬ್ಬಿ ಒಂದೆರಡು ಗಂಟೆ ಹಿಟ್ಟನ್ನು ಇಟ್ಬಿಟ್ಟೆ ಹಾಗೆ. ತುಂಬ ಚೆನ್ನಾಗಿ ಅದ್ರದ್ದು ಬಜ್ಜಿ ಬರ್ತಿದೆ ಅಂಥೇಳಿ ನಾನು ಸ್ವಲ್ಪ ನೋಡಿದ್ದೆ ವಿಡಿಯೋದಲ್ಲಿ. ಈಗ ಅದರದ್ದೇ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನಾನು ಇಲ್ಲಿ ಮಾಡಿ ಒಂದು ಹಾಗೆ ಟೇಸ್ಟ್ ಕೂಡ ನೋಡಿದ್ದೀನಿ. ಉದ್ದಿನ ಬಜ್ಜಿ ನಾನು ಯಾವಾಗೂ ಮಾಡಿಲ್ಲ, ಫಸ್ಟ್ ಟೈಮು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟು. ನೋಡಿ, ಈಗ ಸ್ವಲ್ಪ ನಾನೇನು ಜಾಸ್ತಿ ಮಾಡಿಲ್ಲ, ಯಾಕಂತಂದರೆ ಜಾಸ್ತಿ ಇದು ಹೇಗೆ ಬರುತ್ತೆ ಅನ್ನೋದು ಸಹ ಗೊತ್ತಿರಲಿಲ್ಲ ನನಗೆ, ಅದಕ್ಕಾಗಿ ಎಷ್ಟೀಗ ಮಾಡಿದ್ದೇನೆ. ಇಲ್ಲಿಗ ಇದನ್ನು ತೊಳ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಮೊದಲಿಗೆ ನನಗೆ ಕೂಡಲೇ ಆಗಬೇಕು ಫ್ರೆಂಡ್ಸ್. ಏನಾದರೂ ಕೆಲಸ ಮಾಡ್ತಾಯಿದ್ರೆ ಅದು ಪಾತ್ರೆ ಎಲ್ಲ ಎತ್ತಿ ಇಡುವುದಿಲ್ಲ ನಾನು, ತುಂಬ ಹೊತ್ತಿನ ತನಕ ಇಡೋದಕ್ಕೆ. ಒಂದೊಂದು ಸತಿ ಏನಾದರೂ ನನಗೆ ಹುಷಾರಿಲ್ಲ, ಕೂಡಲಿಲ್ಲ ಅಂದರೆ ಉಳ್ಕೊಂಬಿಟ್ಟಿರುತ್ತೆ ಪಾತ್ರೆಗಳು, ಇಲ್ಲ ಅಂತಲ್ಲ. ನೋಡಿ, ಹಾಕಿದ ತಕ್ಷಣ ಉದ್ದಿನ ವಡೆ ಥರ ಮೇಲೇ ಬಂದು ಫ್ರೆಂಡ್ಸ್ ಈಗ. ಆದರೆ ವಿಡಿಯೋ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟನೇ ನನಗೆ. ಇಲ್ಲಿ ಬೆಳಗ್ಗೆ ಇಲ್ಲಿ ಕಿಟಕಿಯಲ್ಲಿ ಇಟ್ಟು ಮಾಡಿದ್ದೆ ಫ್ರೆಂಡ್ಸ್, ಬರೀ ಮುಖ ಮಾತ್ರ ಕಾಣ್ತಿತ್ತು, ಏನೂ ತೋರಿಸ್ಲಿಕ್ಕೆ ಕಾಣೋದಿಲ್ಲ ಅಲ್ಲಿ. ರೆಸಿಪಿ ಆಗಲಿ ಏನೇ ಮಾಡ್ತಾಯಿದ್ರು ಅಡುಗೆದು ಏನೂ ತೋರಿಸ್ಲಿಕ್ಕೆ ಆಗೋದಿಲ್ಲ ಇಲ್ಲಿಟ್ಟರೆ. ನೋಡಿ, ಇಲ್ಲಿ ಒಂದು ಹಾಳಾದ ಕೊಬ್ಬರಿ ಇಟ್ಟು ಅದ್ರ ಮೇಲೆ ಇಲ್ಲಿ ಕಿಟಕಿಯಲ್ಲಿ ಇಟ್ಟಿದ್ದೆ. ಅದು ಈಗ ಇಡ್ಲಿಕ್ಕೆ ಹೋದರೆ ಅದು ಸರಿ ಬರೀ ಮುಖ ಮಾತ್ರ ಕಾಣುತ್ತೆ ಅದರಲ್ಲಿ, ಅದಕ್ಕೆ ಬೇಡ ಅಂಥೇಳಿ ಮತ್ತೆ ಅಲ್ಲೇ ಕ್ಯಾಮ್ರಾಕ್ಕೆ ಹಾಕಿದೆ. ಅಂದರೆ ನಮ್ಮದು ಕ್ಯಾಮ್ರಾ ಈ ಕಡೆಯಿಂದ ಬ್ಯಾಕ್ ಸೈಡ್ ಬರುತ್ತೆ ಜಾಸ್ತಿ, ಈ ಕಡೆ ಕಿಟಕಿ ಗೋಡೆ ಎಲ್ಲ ಇರೋದ್ರಿಂದ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ ನಮಗೆ.
ನೋಡಿ, ಈಗ ತಿರುಗಿಸಿ ಹಾಕ್ಕೊಂಡ್ಬಿಡ್ತೀನಿ ಒಂದೊಂದಾಗಿ. ಒಂಥರ ಟೇಸ್ಟಿಯಾಗಿದೆ ಮಾತ್ರ. ನೋಡಲಿಕ್ಕೆ ಉದ್ದಿನ ವಡ ತಿಂತೀವಿ ನೋಡಿ, ಅದೇ ಥರ ಅನಿಸುತ್ತೆ. ಆದರೆ ಇದರಲ್ಲಿ ಈರುಳ್ಳಿ, ಕ್ಯಾಬೇಜು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಈ ಥರ ಎಲ್ಲ ಹಾಕಿರ್ತೀವಲ್ಲ, ಇದು ಬಜ್ಜಿದೊಂಥರ ಟೇಸ್ಟು ಕೊಡುತ್ತೆ. ಇದರೊಟ್ಟಿಗೆ ಚಟ್ನಿ ಕೂಡ ಇದೆ. ಗ್ರೀನ್ ಚಟ್ನಿ ಮಾಡಿದ್ದೀನಿ, ಸ್ವಲ್ಪದ ಕಾಯಿ ಚಟ್ನಿ ಇದು. ಗ್ರೀನ್ ಚಟ್ನಿ ಮಾಡಿದ್ದೀನಿ ಬೇಗನೆ. ಶ್ರೇಯನಿಗೆ ಬೇಕು, ಗ್ರೀನ್ ಚಟ್ನಿ ಇದ್ರೇ ತಿಂತಾಳೆ. ಬಜ್ಜಿ ಒಟ್ಟಿಗೆ ಚಟ್ನಿನೇ ಬಿಡ್ತಾಳೆ. ಅದಕ್ಕಾಗಿ ನೋಡಿ ಇಲ್ಲಿ. ಮತ್ತು ಇನ್ನೊಂದು ಏನು ಗೊತ್ತಾ, ಈರುಳ್ಳಿ ಕೂಡ ಬೇಕು ಇದರೊಟ್ಟಿಗೆ. ಹಸಿ ಈರುಳ್ಳಿ ಇದ್ರೇ ಬಜ್ಜಿ ಒಟ್ಟಿಗೆ ತಿನ್ಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ, ಕಾಯಿ ಮೆಣಸು, ಎಣ್ಣೆಯಲ್ಲಿ ಫ್ರೈ ಮಾಡಿರೋ ಕಾಯಿ ಮೆಣಸು ಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿ ಬರುತ್ತೆ. ಕಾಯಿ ಮೆಣಸು ಅಂತೂ ಸಖತ್ತಾಗಿರುತ್ತೆ ನೋಡಿ. ಇದು ಕರೀಲಿ. ಅಷ್ಟರಲ್ಲಿ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ಹೋಳಿಟ್ಟಿದ್ದೀನಿ, ಈರುಳ್ಳಿ ಕಟ್ ಮಾಡಿ ಬೇಕು ನಮಗೆ. ಈರುಳ್ಳಿ ಕೂಡ ಇದ್ದರೆ ಚೆನ್ನಾಗೆಲ್ಲ, ಅದಕ್ಕಾಗಿ ಕಟ್ ಮಾಡಿರ್ತೇನೆ. ರೌಂಡ್ ಶೇಪಲ್ಲಿ ಕಟ್ ಮಾಡಿರ್ತೇನೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಅದೊಂಥರ ಗಾಲಿ. ಈ ಥರ ಅಷ್ಟೊಂದು ಏನು ಚೆನ್ನಾಗಿ ಬರಲಿಲ್ಲ, ಸ್ವಲ್ಪ ಹಾಗೆ ಇಟ್ಬಿಡ್ತೇನೆ ಫ್ರೆಂಡ್ಸ್. ಅದು ಒಂಥರ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ಈ ಥರ ಗಾಲಿ ಬರಬೇಕು. ತಿರುಗಿಸಿ ಹಾಕೋತೇನೆ, ಇಲ್ಲಾಂದರೆ ಒಂದೇ ಕಡೆ ಇದಾಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಬಂದು ಗಾಲಿ ಚೆನ್ನಾಗಿ ಬಂದು ಫ್ರೆಂಡ್ಸ. ಈಗ ತಿರುಗಿಸಿ ಹಾಕೋತೀನಿ, ಇಲ್ಲಾಂದ್ರೆ ಮತ್ತೆ ಕೆರಟ್ಬಿಡ್ತಾವೆ ಒಂದೇ ಕಡೆ. ನಾನು ಏನೇ ಮಾಡ್ಬೇಕಾದ್ರೂ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಮತ್ತು ಏನು ಗೊತ್ತಾ ಫ್ರೆಂಡ್ಸ, ಪದೇ ಪದೇ ಆ ರೆಸಿಪಿ ನಾವು ಮಾಡಿ ಮನೆಯಲ್ಲಿ ತಿಂದಿದ್ರೆ ಮಾತ್ರ ಜಾಸ್ತಿ ಮಾಡ್ತೇನೆ ನಾನು. ನೋಡಿ, ಇಷ್ಟೇ ಇಷ್ಟು ಉದ್ದಿನ ಹಿಟ್ಟನ್ನು ಹಾಕ್ಕೊಂಡಿದ್ದೆ. ಇಲ್ಲೊಂದು ಇಷ್ಟಾಗಿದೆ ಬಜ್ಜಿ, ಇಲ್ಲೊಂದು 6-7 ಇದೆ ಅಷ್ಟೇ. ಇಷ್ಟೇ ಮಾಡಿರೋದು ನೋಡಿ. ಮತ್ತು ಯಜಮಾನ್ರು ಕೂಡ ತಿನ್ನಲ್ಲ, ಯಾಕಂದರೆ ಅವ್ರಿಗೆ ಹುಷಾರಿಲ್ಲ. ರೆಸಿಪಿ ಸಂಬಂಧ ನಾನು ಮಾಡಿದ್ದು ಫ್ರೆಂಡ್ಸ, ಅದಕ್ಕಾಗಿ. ತುಂಬ ಚೆನ್ನಾಗಿದೆ ಮಾತ್ರ ಟೇಸ್ಟು. ಇದರೊಟ್ಟಿಗೆ ಕಾಯಿ ಚಟ್ನಿ ಕೂಡ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಅಷ್ಟೀಟೇ ಮಾಡೋದು ಫ್ರೆಂಡ್ಸ್, ಜಾಸ್ತಿ ಮಾಡಿ ಉಳಿಸಿ ಅದನ್ನು ಇದನ್ನು ಮಾಡೋಕ್ಕಿಂತ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇಟೇ ಮಾಡಬೇಕು. ಸ್ವಲ್ಪ ಜಾಸ್ತಿ ಆಗಿದೆ.
ಇದು ರೊಟ್ಟಿಗೆ ಚಹಾ ಇರಬೇಕು, ಮಸ್ತಾಗುತ್ತೆ, ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ. ಗಟ್ಟಿ ಮಾಡಿಬಿಟ್ಟಿದ್ದೇನೆ ಚಟ್ನಿ ಸ್ವಲ್ಪ ಮೆದುವಾಗಿ. ಈಗ ರೆಡಿ ಆದವು ಫ್ರೆಂಡ್ಸ. ಇವನ್ನ ತಗೊಂಡ್ಬಿಡ್ತೀನಿ ನಾನು ಮೊದಲಿಗೆ, ಮತ್ತು ಇಲ್ಲಾಂದರೆ ಕೆಟ್ಬಿಡ್ತಾವೆ ಅವು ಕೂಡ. ಮತ್ತು ಇದು ಎಣ್ಣೆ ಉದ್ದಿನ ಬೇಳೆ ಹಿಟ್ಟಲ್ವ, ಹಿಟ್ಟಿರೋದ್ರಿಂದ ಎಣ್ಣೆ ಜಾಸ್ತಿ ಕುಡಿತೆ ಅಂತ ಮಾಡಿದೆ ಫ್ರೆಂಡ್ಸ, ಎಣ್ಣೆ ಕುಡಿಯೋದಿಲ್ಲ ಇದು ಕೂಡ. ಉದ್ದಿನ ಬೇಳೆ ಉದ್ದಿನ ಹಿಟ್ಟು ನೋಡಿ. ಈಗ ಇದು ರೆಡಿ ಆಯಿತು ಫ್ರೆಂಡ್ಸ. ನಾನೇನು ಮಾಡ್ತೀನಿ, ಈಗ ಸರ್ವ್ ಮಾಡಿ ತೋರಿಸ್ಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರೆಸಿಪಿ ಮಾಡಿದ್ದೀನಲ್ಲ ಫ್ರೆಂಡ್ಸ, ಸರ್ವ್ ಮಾಡಿ ತೋರಿಸ್ಬೇಕು. ಇಲ್ಲಿ ಕಾಯಿ ಚಟ್ನಿ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮಾಡಿದೆ ನಾನು ಒಂದು ಚಿಕ್ಕ ಬೌಲಲ್ಲಿ ರೆಡಿ ಮಾಡ್ತೀನಿ. ನೋಡಿ, ಬಜ್ಜಿ ರೆಡಿಯಾಗಿದೆ. ಇಲ್ಲಿ ಗ್ರೀನ್ ಚಟ್ನಿ, ಈರುಳ್ಳಿ ನೋಡಿ ಆವಾಗಲೇ ಕಟ್ ಮಾಡ್ತಾ ಇದ್ನಲ್ಲ, ಇಲ್ಲಿ ಇಟ್ಟಿದ್ದೀನಿ ನೋಡಿ. ಸೂಪರಾಗಿದೆ ಮಾತ್ರ. ಒಳಗಡೆ ಮೇಲ್ಗಡೆ ಕೇಳಿಸ್ತಿರ್ಬೋದಲ್ಲ, ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಹಾಕ್ತೀನಿ ಎರಡು ಚಾನಲಲ್ಲಿ. ನಾನು ಮಾಡಿರೋಂಥ ಬಜ್ಜಿ ಇಷ್ಟೇ ನೋಡಿ. ಚಿಕ್ಕ ಬೌಲಲ್ಲಿ ನೆನೆ ಇಟ್ಟಿದ್ನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ಇಷ್ಟೇ. ಇಲ್ಲೊಂದು ಸ್ವಲ್ಪ ಉಳಿದಿದೆ, ಇದಷ್ಟಿದೆ. ಇಡೀ ದಿನ ತಿಂತಾಳೆ ನಮ್ಮ ಶ್ರೇಯಮ್ಮ ಇವತ್ತು. ನಮ್ಮ ಯಜಮಾನ್ರು ಕೊಡಲ್ಲ ಅವರಿಗೆ, ಹುಷಾರಿಲ್ಲಲ್ಲ ಅವರಿಗೆ, ಎಣ್ಣೆ ಪದಾರ್ಥ ಕೊಡೋದಿಲ್ಲ ಅಂತೇಳಿ ಅದಕ್ಕೆ ಇಷ್ಟೇ ಮಾಡಿದೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಯಾಕೋ ತಲೆನೋವು ಸಾತಿತ್ತು. ನಿನ್ನೆ ಸಿಕ್ಕಾಪಟ್ಟೆ ತಲೆನೋವು ಇರೋದ್ರಿಂದ ಒಂದಲ್ಲ ಎರಡಲ್ಲ ಮೂರು ಮಾತ್ರೆ ತೊಗೊಂಡಿದ್ದೆ ನಿನ್ನೆ ನೈಟು. ಸಿಕ್ಕಾಪಟ್ಟೆ ತಲೆನೋವು ಇರೋದ್ರಿಂದ ಅದು ಯಾಕೋ ಗೊತ್ತಿಲ್ಲ, ಇವತ್ತು ನಿದ್ದೆ ಬರ್ತಾಯಿತ್ತು. ಇದು ಶ್ರೇಯ ಇದ್ದಾಳಲ್ಲ, ಗಲಾಟೆ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಅವಳಿಗೆ ಏನಮ್ಮ ಇದು? ಏನು ಫ್ರಂಟ್ ಪೇಜ ಡ್ರಾಯಿಂಗ್ ಮಾಡಬೇಕಂತೆ ಫ್ರೆಂಡ್ಸ್. ಬರೀದು ತುಂಬ ಕೊಟ್ಟಿದ್ದಾರೆ ನಿನ್ನೆಯಿಂದ, ಸಿಕ್ಕಾಪಟ್ಟೆ ಬರೀತಾ ಇದ್ದಾಳೆ. ಆದರೂ ಆಗಿಲ್ಲ, ನಾಳೆ ಸಬ್ಮಿಟ್ ಮಾಡಬೇಕಂತೆ. ಡ್ರಾಯಿಂಗ್ ಬಿಡಿಸ್ಬೇಕು. ಈಗ ಮಾರ್ಕ್ ಹಾಕಿದ್ದೇನೆ, ತೋರಿಸ್ತೇನೆ. ಇಷ್ಟೇ ಈಗ ಕಾಣ್ತಿರೋಷ್ಟು ನಿಮಗೆ ಮಾರ್ಕ್ ಹಾಕಿದ್ದೇನೆ. ಅಂದರೆ ತುಂಬ ಡಾರ್ಕ್ ಹಾಕಬೇಡ ಅಂತಂದ್ಲು, ಸ್ವಲ್ಪ ಲೈಟಾಗಿ ಹಾಕಿದ್ದೇನೆ. ಇದಕ್ಕೆ ಈಗ ಡ್ರಾಯಿಂಗ್ ಮಾಡಬೇಕು. ಸ್ವಲ್ಪ ಚೆನ್ನಾಗೇನಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಕೊಡ್ತೇನೆ. ಇದೊಂದು ಫ್ರಂಟ್ ಪೇಜ್ ಮುಂಚೆ ಎಲ್ಲ ನಾನೇ ಮಾಡಿಕೊಡ್ತಿದ್ದೆ, ಇಬ್ಬರು ಮಕ್ಕಳಿಗೆ ನಾನೇ ಮಾಡಿಕೊಟ್ಟೀನಿ ಅಲ್ಲ ಶ್ರೇಯ? ಶ್ರೇಯ ನೈನ್ತ್ ಹೋಗೋರಿಗೆ ಫ್ರೆಂಡ್ಸ್, ನೈನ್ತ್ ಹಾಫ್ ಅಂದರೆ ನೈನ್ತ್ ಅರ್ಧ ವಾರ್ಷಿಕವರೆಗೆ ನಾನೇ ಮಾಡಿದ್ದೀನಿ. ಆಮೇಲೆ ಅವರೇ ಮಾಡ್ಕೊಂಡಿದ್ಲು. ಧನುಷನ್ ಕೂಡ ನಾನೇ ಮಾಡ್ತಾಯಿದ್ದೆ. ಈಗ ಹಾಸ್ಟೆಲಿಗೆ ಹೋದ್ಮೇಲೆ ಅವನೇ ಮಾಡ್ಕೋತಾ ಇದ್ದಾನೆ, ಏನೋ ಗೊತ್ತಿಲ್ಲ. ಅವ್ನು ಮಾಡ್ಕೋತಾನ ಅಲ್ಲಿ?
ಅವ್ರಿಗಿಲ್ವಾ? ಅವ್ರಿಗಿಲ್ಲಂತೆ ಫ್ರೆಂಡ್ಸ್, ಇವಳಿಗಿದೆ. ಈಗ ಇದಕ್ಕೆ ಎಷ್ಟಾಗುತ್ತೆ ಅಷ್ಟು, ಅಂದರೆ ಈಗ ಎಷ್ಟು ಮಾರ್ಕ್ ಹಾಕಿನೆಲ್ಲ ಮಿಡ್ಲಲ್ಲಿ ಒಂದು 3/4 ಇಂಚಿದು ಹೆಬ್ಬಟ್ಟಿಟ್ಟಿದ್ದೀನಿ ನೋಡಿ, ಅಷ್ಟರಲ್ಲೇ ಮಾಡಬೇಕು. ಅದಷ್ಟು ಮಾಡಿ ಕೊಡ್ತೇನೆ, ಟ್ರೈ ಮಾಡ್ತೇನೆ. ತುಂಬ ದಿನ ಆಯ್ತು ನಾನು ಕೂಡ ಬಿಟ್ಟು, ಅದಕ್ಕಾಗಿ ಇದನ್ನು ಮಾಡ್ತೀನಿ. ಎಷ್ಟಾಗುತ್ತೆ ನೋಡ್ತೇನೆ ಫ್ರೆಂಡ್ಸಿಗೆ. ಫ್ರೆಂಡ್ಸ ನೋಡಿ, ಇಲ್ಲಿ ನಾನು ಮಧ್ಯಾಹ್ನ ಡ್ರಾಯಿಂಗ್ ಮಾಡತ್ತಿದ್ನೆಲ್ಲ, ಆವಾಗ ಮಾಡಲಿಕ್ಕಾಗಲಿಲ್ಲ, ಮಾರ್ಕ್ ಮಾತ್ರ ಹಾಕಿ ಬಿಟ್ಟೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೇನೆ. ಈ ಥರ ಮಾಡಿದ್ದೀನಿ ನೋಡಿ ನಾನು ಡ್ರಾಯಿಂಗ್ ನಮ್ಮ ಶ್ರೇಯಮ್ಮನಿಗೆ. ಅದು ಎದಕ್ಕೋ ಬೇಕಂತೆ ಗೊತ್ತಿಲ್ಲ. ಈ ಥರ ಹೇಗಾಗಿದೆ ನನ್ನ ಡ್ರಾಯಿಂಗ್ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಇವಳು ನೋಡಿ ಇಲ್ಲಿ ಬುಕ್ಸ್ ಹಿಡ್ಕೊಂಡು ಕೂತಿದ್ದಾಳೆ ಫ್ರೆಂಡ್ಸ. ತಿಕ್ಕಿ ತಿಕ್ಕಿ ಇಲ್ಲೆಲ್ಲ ಹೇಗೆ ಕಸ ಕೆಡವಿದಾಳೆ ನೋಡಿ ಇವಳು. ನಾನು ಕ್ಲೀನ್ ಮಾಡೋದು, ಅವಳೆಲ್ಲ ಕಸ ಕೆಡೋದು, ಈ ಥರ ಮಾಡ್ಕೊಂಡು ಕೂತಾಳೆ ಇಲ್ಲಿ ತಾಯಿ. ಫ್ರೆಂಡ್ಸ್, ಊಟ ಆಯ್ತಂತ ಅನ್ಕೋತಾ ಇದ್ದೀನಿ ಎಲ್ಲರದು. ನಮ್ಮದು ಕೂಡ ಊಟ ಆಗಿದೆ. ಈಗ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.